Chandralekha ಅಂತ ಸಿನಿಮಾ ಮಾಡಿದ್ರಲ್ಲಿ ನಾನು, ನನಗೆ ಯಾರು ಪಾರ್ಟ್ನರ್ ಅವಶ್ಯಕತೆ, ನನಗೆ ಯಾರು ದುಡ್ಡಿದೆ, ನನಗೆ ಯಾಕೆ ಪಾರ್ಟ್ನರ್ ಬೇಕು ಅಂತ. ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅನ್ನೋತ್ರ ಐಡಿಯಾಸ್ ಇದೆ, ದುಡ್ಡಿಲ್ಲ. ನಾಗೇಂದ್ರ ರಾಯರು ಮೂರು ಭಾಷೆಯಲ್ಲೂ ವಿಲನ್, ಮಾರ್ತಂಡನ ಪಾತ್ರ ಅದು. ಅದು ರಾಜ್ಕುಮಾರ್ ಯಾವಾಗಲೂ ಹೇಳೋರು, ಖಳ ಅಂತಂದ್ರೆ ಆ ನಾಗೇಂದ್ರ ರಾಯರ ಮಾರ್ತಂಡನ ಪಾತ್ರ ಅಂಥದನ್ನ ನಾ ಭೂತೋ ನಾ ಭವಿಷ್ಯ. ಈ ದುಡ್ಡನ್ನ ನೀನೇ ಇಟ್ಕೋ, ಇನ್ನೂ ಒಂದಿಷ್ಟು ದುಡ್ಡು ಸೇರಿಸ್ಕೊಡ್ತೀನಿ, ಇನ್ನೊಂದು ಸಿನಿಮಾ ಮಾಡು. ಅಯ್ಯ, ಮಿಷನ್ ಜೊತೆ ಕೆಲಸ ಮಾಡೋರು ಬೇಕಾದ ಜನ ಸಿಗ್ತಾರೆ, ನಿನ್ನ ಮಗ ರೈಟ್ರು, ಅವ್ನ ಕನ್ನಡ ಅಷ್ಟು ಅದ್ಭುತವಾಗಿದೆ, ಆದ್ರೆ ಸಾಹಿತ್ಯದಿಂದ ದೂರಕ್ಕೆ ತಳ್ಬೇಡ ಅವನನ್ನ. ಒಬ್ಬರು ಸಿನಿಮಾ ನೋಡಿಲ್ಲ, ಎಲ್ಲರೂ ನಿದ್ದೆ ಮಾಡಿದ್ದಾರೆ. ಯಾಕೆಂದ್ರೆ ಅಷ್ಟು ದಿನ 14 ದಿನ ಯಾರು ರಾತ್ರಿ ನಿದ್ದೆ ಮಾಡಿಲ್ಲ. ನಾಗೇಂದ್ರ ಅವರು ಆಟೋಬಯೋಗ್ರಫಿಲಿ ಬರ್ಕೊಳ್ತಾರೆ, ಪ್ರೇಮದ ಪುತ್ರಿ ನನ್ನ ಪ್ರೇಮದ ಮಡದಿಯನ್ನು ಕಿತ್ಕೊಂತು ಅಂತ ಬರೀತಾರೆ ಅವರು.
ನಮ್ಮ digital partners Shakti Silk Route, Unity Building, JC ರಸ್ತೆ, ಬೆಂಗಳೂರು. ಮನೆಯಲ್ಲೇ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ವಾಸನ್ ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ತಾರೆ ವಾಸನ್ ಹತ್ರ. ವಾಸನ್ ನಕ್ಬಿಡ್ತಾರೆ, ಏನ್ರಿ ನಾಗೇಂದ್ರ ರಾಯರೇ, ಚಂದ್ರಲೇಖ ಅಂತ ಸಿನಿಮಾ ಮಾಡಿದ್ರಲ್ಲಿ ನಾನು, ಅದು ವರ್ಲ್ಡ್ ಫೇಮಸ್ ಸಿನಿಮಾ ಚಂದ್ರಲೇಖ, ಅದರ ಕನಸಿನ ಸನ್ನಿವೇಶಗಳಂತೂ ಇವತ್ತಿಗೂ ರೆಕಾರ್ಡ್ ಅದು. ನನಗೆ ಯಾರು ಪಾರ್ಟ್ನರ್ ಅವಶ್ಯಕತೆ, ನನಗೆ ಯಾರು ದುಡ್ಡಿದೆ, ನನಗೆ ಯಾಕೆ ಪಾರ್ಟ್ನರ್ ಬೇಕು ಅಂತ. ನಾಗೇಂದ್ರ ಹೇಳ್ತಾರೆ, ನಿಮಗೆಲ್ಲ ಪಾರ್ಟ್ನರ್ ಬೇಕಿರೋದು, ನನಗೆ ಬೇಕಿರೋದು. ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅನ್ನೋತ್ರ ಐಡಿಯಾಸ್ ಇದೆ, ದುಡ್ಡಿಲ್ಲ, ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ರೆ ನಾನು ಬದುಕಲ್ತೀನಿ. ಅದಕ್ಕೆ ಅವ್ರು ಒಂದು ಹೇಳ್ತಾರೆ, ನೋಡಿ ನಾಗೇಂದ್ರ ಅವರೇ, ನಾನು ನಿಮ್ಗೆ ದುಡ್ಡು ಕೊಡ್ತೀನಿ, ಒಂದು ಕಂಡೀಷನ್, ನಾವು ಅಪೂರ್ವ ಸೋದರಗಳಂತ ಸಿನಿಮಾ ತೆಗಿತಾ ಇದ್ವಿ. ಇದು ತಮಿಳು, ತೆಲುಗು, ಹಿಂದಿ ಮೂರು ಪಾತ್ರವನ್ನು ಮಾಡ್ತಾ ಇದ್ವಿ. ಈ ಮೂರು ಪಾತ್ರ ಭಾಷೆಯಲ್ಲೂ ನೀವು ಪಾತ್ರ ಮಾಡಿದ್ರೆ ಮುಂದ್ರ ಪಿಳ್ಳೈಂಗಳ್ ಅಂಥೇಳಿ ತಮಿಳಲ್ಲಿ ಬರುತ್ತೆ ಅದು. ಸೊ ಜೆಮಿನಿ ಗಣೇಶನನ್ನು ಇಂಟ್ರೊಡ್ಯೂಸರ್ ಸಿನಿಮಾ ಅದು. ಸೊ ಈ ಅಪೂರ್ವ ಸೋದರಂಗಳಲ್ಲಿ ಭಾನುಮತಿ ಮೂರು ಭಾಷೆಯಲ್ಲೂ ಹೀರೋಯಿನ್, ನಾಗೇಂದ್ರ ರಾಯರು ಮೂರು ಭಾಷೆಯಲ್ಲೂ ವಿಲನ್, ಮಾರ್ತಂಡನ ಪಾತ್ರ ಅದು. ಅದು ರಾಜ್ಕುಮಾರ್ ಯಾವಾಗಲೂ ಹೇಳೋರು, ಖಳ ಅಂತಂದರೆ ಆ ನಾಗೇಂದ್ರ ರಾಯರ ಮಾರ್ತಂಡನ ಪಾತ್ರ ಅಂಥದನ್ನ ನಾ ಭೂತೋ ನಾ ಭವಿಷ್ಯತಿ, ಅಂಥ ಕಳನ್ ನಾನು ಇನ್ನೊಬ್ಬರನ್ನ ನೋಡಿಲ್ಲ ಅಂತೇಳಿ. ಇದು ಆಲ್ ಇಂಡಿಯಾ ಲೆವೆಲಲ್ಲಿ ಅವರಿಗೆ ಪ್ರಶಸ್ತಿಗಳನ್ನು ತಂದುಕೊಟ್ಟ ಸಿನಿಮಾ ಮತ್ತು ಹೆಸರನ್ನು ತಂದುಕೊಟ್ಟಂಥ ಸಿನಿಮಾ. ಜಾತಕ ಫಲ ಈ ಅಪೂರ್ವ ಸೋದರಂಗಳಾದ್ಮೇಲೆ ಬಂದಂಥ ಸಿನಿಮಾ ಅದು. ಜಾತಕ ಫಲದಲ್ಲಿ ಗೋವರ್ಧನಂ ಅವರ ಸಂಗೀತ. ಸೊ ಅದಕ್ಕಾಗಿ ಈ ಸಿನಿಮಾ ಯಶಸ್ವಿ ಆಯಿತು. ಅದಕ್ಕೆ ಹಾಡುಗಳನ್ನು ನಾಗೇಂದ್ರರೇ ಬರೆದಿದ್ರು.
ಹ್ಮ್
ಮರುಳಾದನೆ ಸಖಿಯೇ, ಚಿಂತಿಸಿದರು ರಮಣಿ, ಅದೆಲ್ಲ ಭಾಳ ಫೇಮಸ್ ಹಾಡುಗಳದು. ಇದು ಆದ ಮೇಲೆ ಪ್ರೇಮದ ಪುತ್ರಿ ದುಡ್ಡು ಚೆನ್ನಾಗೇ ಬರುತ್ತೆ ಜಾತಕ ಫಲ ಆದಮೇಲೆ.
ಹ್ಮ್ ಹ್ಮ್
ವಾಸನ್ಗೆ ಅವರ ಪಾರ್ಟ್ನರ್ಶಿಪ್ಪು ದುಡ್ಡು ಕೊಟ್ಟು ಹಾಕಿದ್ರಲ್ಲಿ ಒಂದು ನೋಡಿ ಒಂದು ಲಾಭ ಬಂದಿದೆ, ನಿಮ್ಮ ಬಾಬಾ ಅಂತ ವಾಸನೆ ತೊಗೊಂಡೋಗಿ ಕೊಡ್ತಾರೆ ನಾಗೇಂದ್ರ.
ಹ್ಮ್ ಹ್ಮ್
ವಾಸನ್ ಹೇಳ್ತಾರೆ, ನಾನು ಇಸ್ಕೊಳ್ಳಲ್ಲ ಇದನ್ನ, ಯಾಕೆ ನನಗೇನು ದುಡ್ಡು ಕಷ್ಟ ಇಲ್ಲ, ನಂಗಾದ್ರೆ ಬೇಕಾದಷ್ಟು ದುಡ್ಡಿದೆ, ಈ ದುಡ್ಡನ್ನು ನೀನೇ ಇಟ್ಕೋ, ಇನ್ನೂ ಒಂದಿಷ್ಟು ದುಡ್ಡು ಸೇರಿಸ್ಕೊಡ್ತೀನಿ, ಇನ್ನೊಂದು ಸಿನಿಮಾ ಮಾಡು.
ಹ್ಮ್ ಹ್ಮ್ ಓಕೆ.
ನಾನು ಈ ದುಡ್ಡು ವಾಪಸ್ ಇಸ್ಕೊಂಡೆ, ನೀ ಸಿನಿಮಾ ಮಾಡೋದು ನಿಲ್ಲಿಸ್ತೀಯ, ನೀನು ನಿಲ್ಲಿಸ್ಬಾರ್ದು, ಇನ್ನೊಂದು ಸಿನಿಮಾ ಮಾಡು.
ಹ್ಮ್ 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 ಎಷ್ಟು ಒಳ್ಳೆತನ ನಿಜ.
ಯಾರು ಹಿಂಗೆ ದುಡ್ಡು ಅಲ್ವಾ, ಯಾರು ಹಿಂಗೆ ದುಡ್ಡು ತಂದು ಕೊಟ್ರೆ ನೀವು
ಈಗಿನವರಂತೂ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟೇ ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತಾರೆ, ಲಾಭ ಅಂತ ತಂದು ಕೊಟ್ರೆ ವಾಪಸ್ ಕೊಡ್ತಾರೆ.
ಹ್ಮ್ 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 ದೊಡ್ಡತನ.
ಆವಾಗ ಅವರು ಪ್ರೇಮದ ಪುತ್ರಿ ಸಿನಿಮಾ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ.
ಹ್ಮ್
ಒಂದು ಸೆಂಟ್ರಲ್
ಹ್ಮ್
ಟೌನ್ ಹಾಲಲ್ಲಿ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾಗೇಂದ್ರ ಅವರು chief guest, Rajaratnam chief guest.
ಓ <laughs>
Nagendra Rajaratnam ಹೇಳ್ತಾರೆ, ನಿಮ್ಮ ಮಗ ನನ್ನ ಸ್ಟೂಡೆಂಟ್ ಅವನು ಅಂತೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಅವಾಗ ನಾಗೇಂದ್ರ ಸಹಜವಾಗಿ ಹೇಳ್ತಾರೆ, ಇಲ್ಲ ಅವ್ನು ಸೌಂಡ್ ಇಂಜಿನಿಯರಿಂಗ್ ಸೇರಿಸಿದ್ದೀನಿ, ಸೆಂಟ್ರಲ್ ಕಾಲೇಜ್ ಆದಮೇಲೆ ಇವರು ಸೌಂಡ್ ಇಂಜಿನಿಯರಿಂಗ್ ಮಾಡೋಕ್ಕೆ ಶುರು ಮಾಡಿ.
ಹ್ಮ್ ಹ್ಮ್
ಸೊ ಸೆಂಟ್ರಲ್ ಕಾಲೇಜಲ್ಲಿ ರಾಜರತ್ನಮ್ ಸ್ಟೂಡೆಂಟ್ ಗುರುಗಳಿವರು.
ಹೌದು, ಕಲ್ಸ. ಹ್ಮ್
ನಾನು ಸೌಂಡ್ ಇಂಜಿನಿಯರಿಂಗ್ ಸೇರಿಸಿದ್ದೀನಿ ಅಂತ ಹೇಳ್ತಾರೆ. ಅವಾಗ ರಾಜರತ್ನಂ ಒಂದು ಮಾತು ಹೇಳ್ತಾರೆ, ಅಲ್ಲ, ಆ ಮಿಷನ್ ಜೊತೆ ಕೆಲಸ ಮಾಡೋರು ಬೇಕಾದ ಜನ ಸಿಗ್ತಾರೆ, ನಿನ್ನ ಮಗ ರೈಟ್ರು, ಅವನ ಕನ್ನಡ ಅಷ್ಟು ಅದ್ಭುತವಾಗಿದೆ, ಅವನು ಸೌಂಡ್ ಇಂಜಿನಿಯರಿಂಗ್ ಮಾಡ್ತೀಯ, ಇನ್ನೇನಾದರೂ ಮಾಡ್ತೀಯ, ಆದರೆ ಸಾಹಿತ್ಯದಿಂದ ದೂರಕ್ಕೆ ತಳ್ಳಬೇಡ ಅವನನ್ನು, ಬರ್ಸು ಅವನ ಹತ್ರ ಅಂತ ಹೇಳಿ.
ಹ್ಮ್ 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 ಓಕೆ.
ನಾಗೇಂದ್ರ ಅವ್ರಿಗೆ ಅದೇ ಅನ್ಸುತ್ತೆ, ಅಷ್ಟು ದೊಡ್ಡ ರೈಟ್ರು ರಾಜರತ್ನಂ ಅಂಥವ್ರ ಮಗನಲ್ಲಿ ಸಾಹಿತ್ಯದ ಗುಣ ಇದೆ ಅಂತಂದರೆ ಯಾಕೆ ನೋಡಬಾರ್ದು ಹೇಳಿ ಫೈನಲ್ ಎಕ್ಸಾಮಿಗೆ, ಇದು ಜಯಗೋಪಾಲ್ ಈ ಕಥೆಯನ್ನು ಭಾಳ ಚೆನ್ನಾಗಿ ಹೇಳೋರು, ಫೈನಲ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಸೌಂಡ್ ಇಂಜಿನಿಯರಿಂಗಿಗೆ.
ಹ್ಮ್ ಹ್ಮ್ ಸೌಂಡ್ ಇಂಜಿನಿಯರಿಂಗ್. ಓಕೆ.
ಪೋರರ್ನಲ್ಲಿ ಪ್ರೇಮದ ಪುತ್ರಿ ಆಗತ್ತೆ.
ಹ್ಮ್
ಫಿಲಮ್ ಸೆಂಟರ್ ಲ್ಯಾಬ್ರೇಟ್ರಿಗೆ ಇದನ್ನು ಶೂಟಿಂಗ್ ಎಲ್ಲ ಮುಗ್ದು ಹೋಗಿದೆ.
ಹ್ಮ್
ಫಿಲಮ್ ಸೆಂಟರ್ ಲ್ಯಾಬ್ರೇಟರಿಗೆ ಆವಾಗ ನೆಗೆಟಿವ್ ಕೊಟ್ಟರೆ ಪಾಸಿಟಿವ್ ಮಾಡಬೇಕು. ಸೊ ನೆಗೆಟಿವ್ ಕೊಟ್ಟಿದ್ದಾರೆ, ಪಾಸಿಟಿವ್ ಮಾಡಬೇಕು.
ಹ್ಮ್
ಆಗ ಅದರಲ್ಲಿ ಇಬ್ಬರು ಸೌಂಡ್ ರೆಕಾರ್ಡಿಸ್ಟ್ಗಳು, ಒಬ್ಬರು ಕ್ಯಾಮ್ರಾಮನ್ ಪ್ರಭಾಕರ್ ಅಂತೇಳಿ, ಸಿಂಧೇನವ್ರು ಸೌಂಡ್ ರೆಕಾರ್ಡಿಸ್ಟ್ರು.
ಹ್ಮ್
ಇಬ್ಬರು ಹೆಂಡತಿಯರು ಕೂಡ ಕಾರಿಂದ ಬರುವಾಗ ಆಕ್ಸಿಡೆಂಟಲ್ಲಿ ಎಕ್ಸ್ಪೈರ್ ಆಗ್ಬಿಡ್ತಾರೆ.
ಓಕೆ.
ಸೊ ಸಿಂಧೆ ಪ್ರೋಸೆಸ್ಸಿಂಗಲ್ಲಿ ಮಾಡ್ತಾ ಇರ್ತಾರೆ. ಅವಾಗ ಅವ್ರಿಗೆ ಸುದ್ದಿ ಗೊತ್ತಾಗತ್ತೆ ಹೆಂಡತಿ ಅಂಥೇಳಿ. ಅಂದರೆ ಶಾಕ್ ಅಲ್ಲ, ನಿಮ್ಗೆ ತುಂಬ ವಯಸ್ಸಾಗಿ ಹೋದರು ಅಂತಾರೆ, ಚಿಕ್ಕ ವಯಸ್ಸಿನವರು ಕಾರ್ ಆಕ್ಸಿಡೆಂಟಲ್ಲಿ ಹೋದರು ಅಂಥೇಳಿ ಇವರು ಲೈಟ್ ಆನ್ ಮಾಡಿಬಿಡ್ತಾರೆ ಆ ಗಾಬರಿಗೆ, ಆತಂಕಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಮ ಅಷ್ಟು ನೆಗೆಟಿವ್ಸು ಹೊರಟೋಗುತ್ತೆ. ಅಂದರೆ 40 ದಿನದ ಶೂಟಿಂಗ್ ಹೊರಟೋಗುತ್ತೆ, ಕಂಪ್ಲೀಟ್ ಹೊರಟೋಗುತ್ತೆ.
ಓ ಶಿಟ್.
ಮಿನಿಮಮ್ ಅವತ್ತಿನ ಲೆಕ್ಕಕ್ಕೆ 50 ಲಕ್ಷ ರೂಪಾಯಿ ನಷ್ಟ, ಲಕ್ಷ ಅವತ್ತಿನ ಕಾಲಕ್ಕೆ.
50 ಲಕ್ಷ.
ಇಡೀ
ಹ್ಮ್ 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 ಹ್ಮ್.
ಸಿನಿಮಾ ಹೊರಟೋಯ್ತಲ್ಲ. ಬೇರೆ ಯಾರು ಆದರೆ ಏನೋ ಮಾಡ್ತಾಯಿದ್ರು.
ಹೌದು.
ನಾಗೇಂದ್ರರು ತಣ್ಣಗೆ ಹೇಳ್ತಾರೆ, ನಿಮ್ಮ ಕಷ್ಟ ನನಗೆ ಅರ್ಥ ಆಗತ್ತೆ, ಹೆಂಡತಿ ಹೋಗಿದ್ದಾಳೆ ಅನ್ನೋ ದುಃಖದಲ್ಲಿ ಮಾಡಿದರೆ ಏನೂ ಯೋಚನೆ ಮಾಡಿಬಿಡಿ, ನಾನು ಮತ್ತೆ ಶೂಟಿಂಗ್ ಮಾಡ್ತೀನಿ.
ಹ್ಮ್ ಹ್ಮ್.
ಇಡೀ ಸಿನಿಮಾನ ರೀಶೂಟ್ ಮಾಡ್ತಾರೆ, ಇಡೀ ಸಿನಿಮಾ ಹೋಲ್ ಸಿನಿಮಾನ ರೀಶೂಟಿಂಗ್ ಮಾಡ್ತಾರೆ.
ಹೋಲ್. ಹ್ಮ್.
ಜಯಗೋಪಾಲ್ ಕಣ್ಣಲ್ಲಿ ನೀರು ಬರೋದು ಅವ್ರಿಗೆ ಈ ಘಟನೆ ಹೇಳುವಾಗ.
ನಿಜ.
ಒಬ್ಬ ವ್ಯಕ್ತಿಯ 50 ಲಕ್ಷ ರೂಪಾಯಿ 57ನೇ ಇಸ್ವಿನಲ್ಲಿ, ಅಂದರೆ ಇವತ್ತಿನ 10 ಕೋಟಿ ಅದು.
ನಿಜ. ಹ್ಮ್, ನಿಜ.
ನೀವು 10 ಕೋಟಿ ರೂಪಾಯಿ ಕಳ್ಕೊಂಡಿರೋ ಮನುಷ್ಯ ಹೋಗ್ಲಿ ಬಿಡಿ, ನಿಮ್ಮ ಕಷ್ಟ ನನಗೆ ಅರ್ಥ ಆಗತ್ತೆ ಅಂತ ಹೇಳೋದಿದೆಯಲ್ಲ, ಅದು ದೇವತಾ ಮನುಷ್ಯರು ಹಂಗೆ ಹೇಳಕ್ ಸಾಧ್ಯ ಇನ್ಯಾರೋ ಇಲ್ಲ.
ಆ ವ್ಯಕ್ತಿತ್ವ ಅಷ್ಟೇ. ಹೌದು. ನಿಜ ನಿಜ.
ಅದು ನಿಮ್ಮ ಪ್ರೇಮದ ಪುತ್ರಿ ಬಗ್ಗೆನೇ ಬಹಳ ಅದ್ಭುತವಾಗಿ ಬರುತ್ತೆ. ಪದ್ಮನಾಭ ಶಾಸ್ತ್ರಿಗಳಾದ್ಮೇಲೆ ವಿಜಯ ಭಾಸ್ಕರ್ ಜಯಗೋಪಾಲಿಗೆ ಪರಿಚಯ ಆಗೋದು ಈ ಸಿನಿಮಾದಿಂದಲೇ. ಯಾಕೆ ಅಂದರೆ ಅದು 3 ಭಾಷೆನಲ್ಲಿ ಒಟ್ಟಿಗೆ ಆಗಬೇಕಾಗಿರೋದ್ರಿಂದ ಪದ್ಮನಾಭ ಶಾಸ್ತ್ರಿಗಳಿಗೆ ಅಷ್ಟು ರೀ ರೆಕಾರ್ಡಿಂಗ್ ಕಷ್ಟ ಆಗತ್ತೆ ಅಂತೇಳಿ ವಿಜಯ ಭಾಸ್ಕರ್ನ ಕೇಳ್ತಾರೆ, ನೀವು ರೀ ರೆಕಾರ್ಡಿಂಗ್ ಮಾಡ್ಕೊಡಿ ಅಂತೇಳಿ.
ಪ್ರೇಮದ ಪುತ್ರ. ಹ್ಮ್ ಹ್ಮ್
ಆಮೇಲೆ ಅದರಲ್ಲಿ ಒಂದು ಹಾಡಿದೆ, ಇದು ಮತ್ತೆ ಈಗ ನಿಮಗೆ ರಿಲೀಸಿಂಗ್ ಡೇಟ್ ಫಿಕ್ಸ್ ಆಗಿಬಿಟ್ಟಿದೆ, ಸಿನಿಮಾ ಪೂರ್ತಿ ಸುಟ್ಟೋಗಿದೆ, ಝೀರೋಯಿಂದ ಶೂಟಿಂಗ್ ಮಾಡಿ ಮಾಡಬೇಕು, ಅಷ್ಟು ರೆಡಿ ಮಾಡ್ತಾರೆ.
ಹ್ಮ್ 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 ಹ್ಮ್.
ಅದೇ ಡೇಟಿಗೆ ರಿಲೀಸ್ ಆಗುತ್ತೆ ಸಿನಿಮಾ, ಅದೇ ಡೇಟಿಗೆ ರಿಲೀಸ್ ಆಗುತ್ತೆ.
ಹೌದಾ? ಹಾ ಹಾ.
ಆಮೇಲೆ ಅಷ್ಟು ಸಿನಿಮಾ ಪ್ರೋಸೆಸಿಂಗ್ ಎಲ್ಲ ರೆಡಿ ಆಗಿಬಿಟ್ಟು ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಸಿನಿಮಾ ನೋಡೋಣ ಅಂತ ಹಾಕ್ತಾರೆ.
ಹ್ಮ್ ಹ್ಮ್
ಜಯಗೋಪಾಲ್ ಒಂದು ಭಾಳ ತಮಾಷೆ ಇದೆ ಇದು, ಬಾರಮ್ಮ ನಿದ್ರಾದೇವಿ ಅಂತ ಅದರಲ್ಲೊಂದು ಹಾಡಿದೆ.
ಹ್ಮ್. ಓಕೆ.
ಆ ಥರ ಒಬ್ಬರು ಸಿನಿಮಾ ನೋಡಿಲ್ಲ, ಎಲ್ಲರೂ ನಿದ್ದೆ ಮಾಡಿದ್ದಾರೆ. ಯಾಕೆಂದರೆ ಅಷ್ಟು ದಿನ 14 ದಿನ ಯಾರೂ ರಾತ್ರಿ ನಿದ್ದೆ ಮಾಡಿಲ್ಲ ಸಿನಿಮಾ ಶೂಟಿಂಗಿಗೆ.
ಓ, ಕರೆಕ್ಟ್, ಕಂಟಿನ್ಯೂ ಶೂಟಿಂಗ್ ಇರೋದಕ್ಕೆ.
ಸೊ ನೀವು ಸಿನಿಮಾ ಹಾಕಿದ್ರೆ ಹೆಂಗಿತ್ತು ಅಂತ ಲೈಟ್ ಆನ್ ಮಾಡಿ ನೋಡಿದ್ರೆ ಯಾರು ನೋಡಿದ್ದಾರೆ? ಯಾರೂ ನೋಡಿಲ್ಲ,
ಇವರಾದ್ರೂ ನೋಡಿದ್ರ?
ಎಲ್ಲರೂ ನಿದ್ದೆ ಮಾಡಿದ್ದಾರೆ.
ಹ್ಮ್
ಸೊ ಮಾರನೇ ದಿನ ರಶಸ್ಸು ತಗೊಂಡೋಗಿ ನಾಗೇಂದ್ರ ಯಾರದು ಒಂದು ಪದ್ಧತಿ ಇತ್ತು, ಫಸ್ಟ್ ಪ್ರಿಂಟನ್ನು ತಿರುಪತಿ ದೇವಸ್ಥಾನಕ್ಕೆ ತಗೊಂಡೋಗಿ ವೆಂಕಟೇಶ್ ದೇವರು ಮುಂದೆ ಇಟ್ಟು ಪೂಜೆ ಮಾಡಿಸ್ಕೊಂಡು ತೊಗೊಂಬರೋದು.
ಹ್ಮ್ ಹ್ಮ್
ಕೊನೆ ಸಿನಿಮಾದವರೆಗೂ ನಾಗೇಂದ್ರ ಇದನ್ನ ಮಾಡ್ಕೊಂಬ.
ಹ್ಮ್
ಸರಿ, ನಾಗೇಂದ್ರ ಅವರೇ ಕಾರ್ ಡ್ರೈವ್ ಮಾಡೋರು.
ಹ್ಮ್
ಸೊ ತಿರುಪತಿಗೆ ಅವರೇ ಕಾರ್ ಡ್ರೈವ್ ಮಾಡಿದರೆ 14 ದಿನ ಕಂಟಿನ್ಯೂಸ್ ರಾತ್ರಿ ನಿದ್ದೆ ಮಾಡಿಲ್ಲ. ರಾತ್ರಿ 11 ಗಂಟೆ ನಾಗೇಂದ್ರ ಅವರಿಗೆ ಕಣ್ಣು ಎಳೆದಿದೆ ಕಾರ್ ಡ್ರೈವ್ ಮಾಡುವಾಗ.
ಹ್ಮ್ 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 ಹ್ಮ್
ಸೊ ಕಾರ್ ಪಕ್ಕಕ್ಕೆ ಹೋಗಿ ಕಲ್ಲಿನ ರಾಶಿ ಹಾಕಿರ್ತಾರೆ, ಜಲ್ಲಿ ಕಲ್ಲು, ಅದಕ್ಕೆ ನುಗ್ಗುಬಿಟ್ಟಿದೆ ಕಾರಿನ ಮೇಲೆಲ್ಲ ರಪ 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 ಕಲ್ಲಿನ ಮಳೆ.
ಹ್ಮ್ ಹ್ಮ್.
ಬಟ್ ಯಾರಿಗೇನೂ ಆಗಿಲ್ಲ.
ಓಕೆ.
ಸೊ ಹಾಗಾಗಿ ಅದು ವೆಂಕಟೇಶ್ ದೇವರ ಕೃಪೆ ಅಂತ ನಾಗೇಂದ್ರ ಅವ್ರು ಯಾವಾಗಲೂ ಹೇಳೋರಂತೆ, ಮೆಜೆಸ್ಟಿಕ್ಕಲ್ಲಿ ಇದು cinema Majestic theatre release 100 days ಹೋಯ್ತದು.
ಹ್ಮ್. ನಿಜ ನಿಜ, ಹೌದು. ಹ್ಮ್ hmm hmm ಹೌದಾ?
ತಮಿಳಲ್ಲಿ ಮದ್ರಾಸ್ನ ಕ್ಯಾಸಿನೋ ಸಿನಿಮಾದಲ್ಲಿ 100 ಡೇಸ್ ಹೋಯ್ತು.
ಹ್ಮ್ ಹ್ಮ್ ಪ್ರೇಮದ ಪುತ್ರಿ.
ತಮಿಳು ಪ್ರೇಮದ ಪುತ್ರಿ.
ಹ್ಮ್ ಹ್ಮ್
ಸೊ ತಾಯಿ ತುಂಬ ಸಂತೋಷ ಪಡ್ತಾರೆ.
ಹ್ಮ್
ಜಯಗೋಪಾಲ್ ಯಾವಾಗಲೂ ಬೇಜಾರಲ್ಲಿ ಹೇಳೋರು, ಅವರ ಅಮ್ಮ ನೋಡಿದ ಅವರ ಏಕೈಕ ಸಿನಿಮಾ ಪ್ರೇಮದ ಪುತ್ರಿ.
ಹ್ಮ್ ಆಮೇಲೆ ತೀರ್ಕೊಂಡ್ರು.
ತೀರ್ಕೊಂಡು ನಾಗೇಂದ್ರ ಅವರು ಆಟೋಬಯೋಗ್ರಫಿಲಿ ಬರ್ಕೊಳ್ತಾರೆ, ಪ್ರೇಮದ ಪುತ್ರಿ ನನ್ನ ಪ್ರೇಮದ ಮಡದಿಯನ್ನು ಕಿತ್ಕೊಂತು ಅಂತ ಬರೀತಾರೆ ಅವರು.
ಹ್ಮ್
ಸೊ ನಾನು ಅದೃಷ್ಟಲಕ್ಷ್ಮಿ ಅಂತ ಹೇಳಿ, ಯಾಕಂದರೆ ಅವರು ಕೈ ಹಿಡಿದ ಮೇಲೆಲ್ಲ ಒಳ್ಳೆಯದೇ ಆಗಿರುತ್ತೆ ನಾಗೇಂದ್ರ ಅವರಿಗೆ.
ಹ್ಮ್
ಬಹಳ ಜಯಗೋಪಾಲ್ ಅವರ ತಾಯಿಯನ್ನು ಹಿಂಗೆ ಕಳ್ಕೊಳ್ತಾರೆ. ಅದು ಅವ್ರಿಗದೊಂದು ಕೊರಗು ಬಹಳ ಇತ್ತು.
ಹ್ಮ್
ಅವರು ಇದ್ದಾಗಲೇ ಅವರ ತಾಯಿ ಜನ್ಮಶತಮಾನೋತ್ಸವ ಮಾಡಿದ್ರು, ಅವ್ರ ತಂದೆದು ಜನ್ಮಶತಮಾನೋತ್ಸವ ಎರಡನ್ನೂ ನಾನು ಮಾಡಿದೆ. ನನಗೆ ಎರಡರಲ್ಲೂ ಭಾಗವಹಿಸೋದಿತ್ತು. ಅವ್ರು ನಿಜವಾಗ್ಲೂ ಹತ್ಬಿಟ್ರು ಅವ್ರ ತಾಯಿಯ ಜನ್ಮಶತಮಾನೋತ್ಸವ ಸಂದರ್ಭದಲ್ಲಿ ತುಂಬ.
ನಿಜ, ತಾಯಿ ಇನ್ಫ್ಲುಯೆನ್ಸ್ ತುಂಬಾ ಇತ್ತಲ್ಲ ಅವ್ರ ಜೀವನದಲ್ಲಿ.
ಅಂದರೆ ಅವರು ಮುಂದೆ ಬೆಳೆದಿದ್ದನ್ನು ಅವರ ತಾಯಿ ನೋಡಬೇಕಾಗಿತ್ತು ಅಂಥೇಳಿ ಬಹಳ ಆಸೆ ಇತ್ತು.
ನಿಜ, ಖಂಡಿತ. ಸಾಂಗ್ಸ್ ಎಲ್ಲಾನು ಹಿಟ್ ಆಗಿತ್ತು ಅಂತ ಅನ್ಕೋತೇನೆ.
ಹೌದು ಹೌದು, ಪ್ರೇಮದ ಪುತ್ರಿ ಹಾಡುಗಳೆಲ್ಲವೂ ಹಿಟ್ಟಾಯಿತು.
ಹಾಂ, ಎಷ್ಟು ಬರ್ದಿದ್ದು R.N Jayagopal ಅಷ್ಟು? ಆರು ಹಾಡು ಅಂದ್ರಿ.
6 ಹಾಡು, ಅದರ ಸಂಭಾಷಣೆ ಕೂಡ ಅವರದ್ದೇ, ಅದೇನು ಸಂಭಾಷಣೆ ಕೂಡ ಅವರದ್ದೇ.
ಸಿನಿಮಾ ಸಂಭಾಷಣೆ ಕೂಡ. ಅದು ಯಾವ ರೀತಿ ತಯಾರಿ ಮಾಡ್ಕೋತಿದ್ರು ಅವ್ರು ಅವಾಗ ಆ ಟೈಮ್ನಲ್ಲಿ ಏನಾದ್ರು? ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅವ್ರಿಗೆ ಒಂದು ಅಳುಕಂತ ಇರುತ್ತಲ್ವಾ?
ಇಲ್ಲ, ಜೈಗೋಪಾಲ್ ಆ ಥರದಲ್ಲಿ ನಾನು ಆಮೇಲೂ ನೋಡಿದ ಹಾಗೆ ಬಹಳ ಶಿಸ್ತಲ್ಲಿ ಕೆಲಸ ಮಾಡೋರು. ಅವರು ಸೀನು, ಅದರ ಹಾಡು ಪೋರ್ಷನ್ನು ಇದನ್ನೆಲ್ಲ ಬಹಳ ಪಕ್ಕಾ ಮಾಡೋರು ಮತ್ತು ಬಹಳ ಫಾಸ್ಟ್ ರೈಟರ್ ಆ ಥರದ ಜೈಗೋಪಾಲ್.
ಕನ್ನಡದಲ್ಲೇ ಬರೀತಿದ್ರ ಅಥವಾ ಇಂಗ್ಲೀಷ್?
ಕನ್ನಡದಲ್ಲೇ ಬರೀತಿದ್ರು.
ಕನ್ನಡದಲ್ಲೇ. ಅಂದ್ರೆ ನೀವು ಹೇಳ್ದಲ್ಲ ಇಂಗ್ಲೀಷಲ್ಲಿ ತುಂಬ ಟ್ಯಾಲೆಂಟೆಡ್ ಇದ್ರು.
ಹೌದು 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 ಹೌದು. ಇಲ್ಲ, ಅವರು ಸಿನಿಮಾ ಜಿಸ್ಟೆಲ್ಲ ಇಂಗ್ಲೀಷಲ್ಲಿ ಬರ್ಕೊಡೋರು.
ಓಕೆ.
ಸಂಭಾಷಣೆ, ಆಮೇಲೆ ಒಂದು ಸ್ಕ್ರಿಪ್ಟ್ ಬರೆದ್ಮೇಲೆ ಡೈಲಾಗು ಬರ್ಕೊಡೋರು.
ಹ್ಮ್ ಹ್ಮ್
ಡೈಲಾಗು ಆಟೋಮೆಟಿಕ್ಕಾಗಿ ಬರೆಯೋರು. ಕೆಲವು ಸಲ ಆ ಡೈಲಾಗನ್ನು ಅಲ್ಲೇ ಸಜೆಸ್ಟ್ ಮಾಡೋರು.
ಹ್ಮ್ ಹ್ಮ್
ಸೊ ನಿಮಗೆ ಸಂಭಾಷಣೆಯಲ್ಲೇ ನಡುವೆ ಇಲ್ಲಿ ಹಾಡು ಬರುತ್ತೆ ಅಂದರೆ ಹಾಡಲ್ಲಿ ಸಜೆಸ್ಟ್ ಮಾಡೋರು.
ಹ್ಮ್ ಹ್ಮ್ ಸೊ ಈ ರೀತಿಯಲ್ಲಿ ಮೊದಲ ಅವರು ಸಿನಿಮಾದ ಇದಾಯ್ತು.
ಮೊದಲ ಸಿನಿಮಾದಲ್ಲಿ ಅವರು ಚಿತ್ರ ಸಾಹಿತಿಯಾಗಿ ಪದಾರ್ಪಣೆ ಮಾಡ್ತಾರೆ.
ಪದಾರ್ಪಣೆ ಮಾಡಿದ್ದು. Sir, thank you so much. R.N Jayagopal ಅವ್ರ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಕತೆ ಹಿಂದೆ ಉಪಕತೆ ಅಂತ ಇರುತ್ತೆ ಅಂತಂದಲ್ಲಿ ನಿಜವಾಗ್ಲೂ ನಾನು ಅನ್ಎಕ್ಸ್ಪೆಕ್ಟೆಡ್ ಇವತ್ತಿನ ನಾನೇನು ಅನ್ಕೊಂಡೆ, R.N Jayagopal ಅವರ ಸುತ್ತನೇ ಈಗ ನಮ್ಮ ಒಂದು ಸಂದರ್ಶನ ಇರುತ್ತೆ ಅಂತ.
ಎಷ್ಟು ಜನ
ಬಟ್ R.N Jayagopal ಅವರಿಂದ ಪ್ರಾರಂಭವಾಗಿ ಅವರ ತಂದೆ ನಾಗೇಂದ್ರ ರಾವ್ ಅವರ ತಂದೆವರೆಗೂ ಹೋಯ್ತು. ಅದರ ನಂತರ ನಾಗೇಂದ್ರ ರಾವ್ ಅವರ ಜೀವನ ಚರಿತ್ರೆ, ಲೈಫ್ ಜರ್ನಿ ನಮಗೆಲ್ಲ ಗೊತ್ತೇ ಇರಲ್ಲ ಅದು. ಅವ್ರ ಸಿನಿಮಾ ಜರ್ನಿ ಹೆಂಗಿತ್ತು, ಮೊದಲ ಸಿನಿಮಾ, ಕನ್ನಡದ ಮೊದಲ ಸಿನಿಮಾ ನಾವು ಸ್ಕೂಲಲ್ಲಿ ಕಲ್ತಿದ್ದೆ ಅಂದರೆ ಸತಿ ಸುಲೋಚನ ಕನ್ನಡದ ಮೊದಲ ಸಿನಿಮಾ, ಅದು ಬಿಟ್ಟರೆ ಏನೂ ಗೊತ್ತಿರಲಿಲ್ಲ ನಮಗೆ. ಸೊ ಆಗಿನ ಸಿನಿಮಾ ಪ್ರಾರಂಭ ಮಾಡ್ಬೇಕಾದ್ರೆ ಅವ್ರು ಪಟ್ಟ ಕಷ್ಟಗಳು, ಹೇಗೆ ಮೈಲ್ ಸ್ಟೋನ್ ಆಗಿ ಕೆಲವೊಂದು ಮೂವೀಸ್ಗಳನ್ನ ಅವ್ರು ಕ್ರಿಯೇಟ್ ಮಾಡಿದ್ರು ಅನ್ನೋದು. ಹಾಗೆ ಅದ್ರ ಜೊತೆಗೆ R.N Jayagopal ಅವರು ಸಿನಿಮಾಗೆ ಪದಾರ್ಪಣೆ ಮಾಡಿದ್ದು. ಇಲ್ಲಿವರೆಗೂ ಬಂದು R.N Jayagopal ಅವರ ಜೀವನ ಸುತ್ತಮುತ್ತಲ ಕತೆಗಳನ್ನ. ಸೊ ಮತ್ತೆ ಇದು ಸೂಪರ್ ಸ್ಟಾರ್ ಸಂಚಿಕೆ ಮತ್ತೆ ಮುಂದುವರಿಯುತ್ತೆ. Thank you so much sir.
ನೋಡಿದ್ರಲ್ಲ ವೀಕ್ಷಕರೇ, ಸೂಪರ್ ಸ್ಟಾರ್ ಸಂಚಿಕೆಯಲ್ಲಿ ನಾನು ಆಗ್ಲೇ ಹೇಳಿದೆ, ಇವತ್ತು ಕನ್ನಡದ ಮತ್ತೊಂದು ಮುತ್ತು ಅದು R.N Jayagopal ಅವರು. ಆಲ್ ರೌಂಡರ್ ಅವರು. ಸಿನಿಮಾ ಕ್ಷೇತ್ರದಲ್ಲಿ ಅವರ ತಂದೆ ಬಗ್ಗೆ, ಅವರ ತಾಯಿ ಬಗ್ಗೆ, ಇಡೀ ಕುಟುಂಬ ಹೇಗೆ ಕಲಾ ಸೇವೆಗೆ ಮುಡುಪಾಗಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ Hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.